ನಮಸ್ಕಾರ. ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಎಲ್ಲರಿಗೂ ಶುಭಾಶಯಗಳು. ತುಂಬ ಚೆನ್ನಾಗಿ ಆಚರಿಸಿ, ಆ ತಾಯಿ ನಿಮಗೆ ಸಮೃದ್ಧಿ ಕೊಡಲಿ ಅಂತ ಕೇಳ್ಕೊತಾ. ಈ ನೋಡಿ, ನಿಮ್ಮ ಕುಂಡಲಿಲಿ ನಾಲ್ಕನೇ ಮನೆಯಲ್ಲಿ ಕೇತು ಇದೆ ಅನ್ಕೊಳ್ಳಿ. ಆ ಮನೆಗಳಲ್ಲಿ ಗೋಡೆ ಬಿರುಕಾಗಿರುತ್ತೆ, ನೀರು ಸೋರ್ತಾ ಇರುತ್ತೆ, ನೆಲದಲ್ಲಿ ಬಿರುಕಿರುತ್ತೆ, ಅದು ನಿಮಗೆ ಸೂಚಿಸ್ ಸೂಚಿಸ್ತಾ ಇರುತ್ತೆ. ಹಾಗೆ ರಾಹು ಎಂಟಲ್ಲಿದ್ರು ನೀರು ಸೋರಿಕೆ ಜಾಸ್ತಿ ಇರುತ್ತೆ, ಗೋಡೆಗಳು ಬಿರುಕು ಬಿಟ್ಟಿರುತ್ತೆ, ಇದನ್ನು ಅದು ಸೂಚಿಸುತ್ತೆ. ನೋಡಿ, ನಿಮ್ಮ ಲಗ್ನದಿಂದ ಗುರು ಐದು ಒಂಬತ್ತರಲ್ಲಿ ಇದೆ ಅನ್ಕೊಳ್ಳಿ, ಆ ಮನೆ ಹತ್ರನೇ ದೇವಸ್ಥಾನ ಇರುತ್ತೆ. ಈಶ್ವರನ ದೇವಸ್ಥಾನನೋ ಅಥವಾ ರಾಯರ ಮಠನೋ ಯಾವ್ದಾನ ನಿಮಗೆ ಹತ್ರದಲ್ಲೇ ಸಿಗುತ್ತೆ. ಚಂದ್ರ ಮತ್ತೆ ಬುಧ ಯಾವ್ದಾನ ಒಂದು ಐದನೇ ಮನೇಲಿದ್ರು ಕೂಡ ಮನೆ ಹತ್ರನೇ ದೇವಿ ದೇವಸ್ಥಾನ ಇರುತ್ತೆ, ಇಲ್ಲ ಸ್ಕೂಲ್ ಇರುತ್ತೆ, ಇಲ್ಲ ಸ್ಟೇಷನರಿ ಇರುತ್ತೆ, ಕೊನೆ ಪಕ್ಷ ಟ್ಯೂಷನ್ ನಡೆಸೋರಾದ್ರೂ ಹತ್ರ ಇರ್ತಾರೆ. ಸೊ ಇದನ್ನ ನೀವು ಕಾಣಿಸ್ ನೋಡ್ಬೋದು. ರಾಹು ಮೂರನೇ ಮನೇಲಿದೆ ಅನ್ಕೊಳ್ಳಿ, ಲಗ್ನದಿಂದ ಮೂರನೇ ಮನೆ ರಾಹು ಇದ್ದವ್ರಿಗೆ ನಿಮಗೆ ಹತ್ರದಲ್ಲೇ ಖಾಲಿ ಜಾಗ ಇರುತ್ತೆ, ಇಲ್ಲ ಪಕ್ಕದಲ್ಲಿ ಅಕ್ಕಪಕ್ಕ ಬಿಲ್ಡಿಂಗ್ ಅಲ್ಲಿ ಪಾಳು ಬಿದ್ದಿರುತ್ತೆ, ವಾಸ ಮಾಡ್ತಿರಲ್ಲ, ಇಂಥದನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಕೋಬಹುದು.